ಝಗಮಗಿಸಿದ ವಿಧಾನಸೌಧ ಸರ್ಕಾರದ ಕೆಲಸ ದೇವರ ಕೆಲಸ ಎನ್ನುವ ಮಾತು ಸಾರ್ಥಕಗೊಳಿಸುವ ಕೆಲಸ ನಮ್ಮಿಂದ ಆಗಬೇಕು ಎಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಶ್ರೀ ಯು ಟಿ ಖಾದರ್ ಅವರ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಕರ್ನಾಟಕ

राकीय कार्यदर्शी श्री नज़ीर अहमद्रे गोवर मुख्य कार्यदर्शी शाली रजनीशर इतरे हीअं अधिकारी ಇತರ ಎಲ್ಲ ಒಂದು ಗಿಡ ತಾಯ್ದಿದೆ ಮಾಧ್ಯಮದ ಗೆಳೆಯರು ಇವತ್ತು ವಿಧಾನಸೌಧಕ್ಕೆ ಶಾಶ್ವತ ಗೋಪಾಲಂಕಾರವನ್ನು अत सोष लोकार्प ವಹಿಸಿ ಈ ತರದ ಒಂದು ದೀಪಾಲಂಕಾರವನ್ನು ಶಾಶ್ವತ ದೀಪಾಲಂಕಾರವನ್ನು ಮಾಡಬೇಕು ಅಂತೇಳಿ ಅದನ್ನು ಮಾಡಿದವರು ಡ್ಯೂಟಿ ಖಾತರವರು ಅವರಿಗೆ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಬೆಳಗಾವಿಯ ಸುವರ್ಣಸೌಧದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಅರಕಿಂತ ಅಳಿಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮನ್ನ ನಾವು ಆಳ್ಕೊಳ್ತಕ್ಕಂಥ ವ್ಯವಸ್ಥೆ ಮಾಡಿ ಆಗ ಪ್ರತಿ ರಾಜ್ಯದಲ್ಲೂ ಕೂಡ ಒಂದು ವಿಧಾನಸೌಧ ಇರ್ಬೇಕು ಮತ್ತೆ ದೇಶದಲ್ಲೂ ಕೂಡ ಒಂದು ಪಾರ್ಲಿಮೆಂಟ್ ಇರ್ಬೇಕು ಯಾಕಂತಂದ್ರೆ ವಿಧಾನಸಭೆ ಇರ್ಬಹುದು ಪಾರ್ಲಿಮೆಂಟ್ ಇರ್ಬೋದು ದೇಶದ ಸಮಸ್ಯೆಗಳನ್ನು ಚರ್ಚೆ ಮಾಡತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಪಾರ್ಲಿಮೆಂಟ್ ಸದಸ್ಯರಿರ್ಬಹುದು ವಿಧಾನಸಭೆ ವಿಧಾನ ಪರಿಷತ್ನ ಸದಸ್ಯರು ಇರ್ಬೋದು ಇವರೆಲ್ಲರೂ ಕೂಡ ಒಂದ್ ಕಡೆ ಆಯಾ ರಾಜ್ಯಗಳ ಆಯಾ ದೇಶದ ದೇಶದ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಕ್ಕಂಥ ಕೇಂದ್ರಗಳಿವೆ ಅದಕ್ಕೆ ನಾವು ಇವುಗಳನ್ನು ಪ್ರಜಾಪ್ರಭುತ್ವದಲ್ಲಿ ದೇಗುಲಗಳು ಅಂತ ಕರಿತೀವಿ ಅದಕ್ಕೆ ಮಧ್ಯೆ ನಾವು ಗೌರ್ಮೆಂಟ್ ಪೋರ್ಚುಗೀಸ್ ಗಾರ್ಡ್ಸ್ ವರ್ಕ್ ಅಂತ ಬಯಸ್ತೀವಿ ಸರ್ಕಾರದ ಕೆಲಸ ದೇವರ ಕೆಲಸ ಇದು ಪ್ರತಿಯೊಬ್ಬ ರಾಜಕಾರಣಿಗಳು ಕೂಡ ಜನರು ಚುನಾಯಿತ ಪ್ರತಿನಿಧಿಗಳು ಕೂಡ ಅರ್ಥ ಮಾಡಿಕೊಂಡು ನಾವು ಇಲ್ಲಿ ಕೂತು ನಾಡಿನ ಕೆಲಸವನ್ನ ಮಾಡಬೇಕು ವಿಶೇಷವಾಗಿ ಸಮಾಜದ ಕಟ್ಟ ಕಡೆಯ ಮನುಷ್ಯ ಇದೆಯ ಮನುಷ್ಯನೂ ಕೂಡ ನನಗೆ ಸ್ವಾತಂತ್ರ್ಯ ಲಕ್ಷಿ ಅಂತಕ್ಕಂಥ ಭಾವನೆ ಬರ್ತದೆ ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದಂತ ಅವಕಾಶಗಳನ್ನ ಕಲ್ಪಿಸ್ಕೊಳ್ತಾರೆ ಆ ಕಲ್ಪಿಸಿದಾಗ ಮಾತ್ರ ಸಮಾಜದ ಕಟ್ಟ ಕಡೆಯ ಮನುಷ್ಯನೂ ಕೂಡ ನೆಮ್ಮದಿಯಿಂದ ತೃಪ್ತಿಯಿಂದ ಸಂತೋಷದಿಂದ ಇರ್ಲಿಕ್ಕೆ ಸಾಧ್ಯ ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ಒಳ್ಳೆಯ ಇಶ್ಯೂ ಸಂವಿಧಾನ ಜಾರಿಯಾಗಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೀಕ ಈಗಾಗಲೇ ಎಪ್ಪತ್ತೈದು ವರ್ಷಗಳಿಗೂ ಮೇಲಾಗಿದೆ ಸ್ವಾತಂತ್ರ್ಯ ಬಂದು ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷ ಆಯ್ತಕ್ಕಂಥ ಅದಕ್ಕಿಂತ ಹಿಂದಿನ ಸ್ವಾತಂತ್ರ್ಯ ಬಂದಿತ್ತು ಇಷ್ಟು ವರ್ಷಗಳು ಕೂಡ ಸಮಾಜದಲ್ಲಿ ನಾವು ಅಸಮಾನತೆಯನ್ನು ತೆಗೆದಾಕ್ಲಿಕ್ಕೆ ತಾಕಿಲ್ಲ ಅಸಮಾನತೆಯನ್ನು ತೆಗೆದಾಕ್ತಕ್ಕಂಥದ್ದೇ ನಮ್ಮ ಸಂವಿಧಾನದ ಉದ್ದೇಶ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ತೇವೆ ಆ ದಿಕ್ಕಿನಲ್ಲಿ ನಾವು ಕೆಲಸವನ್ನು ಮಾಡಬೇಕು ಇವತ್ತು ಇಂಥ ವಿಧಾನಸೌಧದಲ್ಲಿ ಕೂತ್ಕೊಂಡು ನಾವು ಆ ಕೆಲಸವನ್ನು ವಿಕಾಸ ಸೌಧದಲ್ಲಿ ಅಲ್ಲ ವಿಕಾಸ ವಿಧಾನಸೌಧದಲ್ಲಿ ನಾವು ಈ ಕೆಲಸವನ್ನು ಮಾಡಲೇಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ ಸಮಾಜದಲ್ಲಿ ನೆಮ್ಮದಿ ಶಾಂತಿ ಸಾಮರಸ್ಯ ಸಹನೆ ಉಳಿಬೇಕಾದ್ರೆ ಸಮಾಜ ಸಮ ಸಮಾಜ ಆದಾಗ ಮಾತ್ರ ಸಾಧ್ಯ ಆಗುತ್ತೆ ಕಾನೂನು ಸುವ್ಯವಸ್ಥೆ ಕೂಡ ಚೆನ್ನಾಗ್ ಸಮ ಸಮಾಜ ನಿರ್ಮಾಣ ಆಗ್ಲೇಬೇಕು ಅದಕ್ಕೋಸ್ಕರವಾಗಿ ಇಂಥ ದೇಗುಲಗಳಲ್ಲಿ ನಾವು ಕೂತ್ಕೊಂಡು ಯಾಕಂದ್ರೆ ನಾವು ಈಗ ಒಂದು ಹಾಡು ಹೇಳಿದ್ರು ರಾಜ್ಕುಮಾರ್ ಅವರು ಹಾಡಿದಂತ ಹಾಡು ರಾಜ್ಕುಮಾರ್ ಅವರು ಯಾವಾಗಲೂ ಹೇಳ್ತಾ ಇದ್ರು ಜನರೇ ನಮ್ಮ ದೇವರು ಅಂತ ಜನರೇ ನಮ್ಮ ದೇವರು ಅಂತ ಯಾಕಂತಂದ್ರೆ ಅವರು ನಮ್ಮನ್ನು ಆಳ್ಸ್ ಆರಿಸಿ ಕಳಿಸ್ತಕ್ಕಂಥವ್ರು ಇಲ್ಲಿ ಅವ್ರ ಪರವಾಗಿ ನಾವು ಟ್ರಸ್ಟಿಗಳಾಗಿ ಇಲ್ಲಿ ಕೂತಿರ್ತೀವಿ ಅವ್ರ ಕೆಲಸ ನಾವು ನ್ಯಾಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿ ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಇದೇ ಆದ್ಯ ಕರ್ತವ್ಯ ಅದಕ್ಕೋಸ್ಕರ ಕೆಂಗನ್ನ ಮಹಿನ್ ಅವರು ಕೆ ಸಿ ರೆಡ್ಡಿ ಅವರು ಈಗಾಗಲೇ ಈತಿಹಾಸವನ್ನ ಎಚ್ ಕೆ ಪಾಟೀಲ್ ಪ್ರಸ್ತಾಪ ಮಾಡಿದ್ದಾರೆ ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಈಗ ಉದ್ಘಾಟನೆ ಆಯಿತು ಪಾಪ ಕೆಂಗಲವರು ಕಟ್ಸದರು ಆದರೆ ಉದ್ಘಾಟನೆ ಮಾಡುವಾಗ ಅವರು ಉದ್ಘಾಟಕರಾಗಿರಲಿಲ್ಲ ನೆಹರೂರವರು ಇದಕ್ಕೆ ಅಡಿಗಲ್ಲನಾಗಿರು ಸಾವಿರದ ಒಂಬೈನೂರ ಆದರೆ ಅನೇಕ ಯುರೋಪ್ ದೇಶದ ವಿನ್ಯಾಸಗಳಿದ್ರೂ ಕೂಡ ನಮ್ಮ ದೇಶದ್ದೇ ನಮ್ಮ ರಾಜ್ಯದೇ ವಿನ್ಯಾಸ ಇರಬೇಕು ಅಂತೇಳಿ ಆಯ್ಕೆ ಮಾಡಿ ಕೆಂಗಲ್ ಅನ್ನುವಂಥವರು ಇಂಥ ಸುಂದರವಾದಂಥ ವಿಧಾನಸೌಧವನ್ನು ಕಟ್ಟಿದ ನಾನು ನೋಡದಂಥ ಅನೇಕ ದೇಶಗಳ ವಿಧಾನಸೌಧಗಳು ಪಾರ್ಲಿಮೆಂಟ್ಗಳು ಅವುಗಳನ್ನ ನೋಡಿದ್ರೆ ಈ ನಮ್ಮ ಕರ್ನಾಟಕದ ವಿಧಾನಸಭೆ ವಿಧಾನಸೌಧ ಬಹಳ ಹೆಮ್ಮೆಯ ಒಂದು ಕಟ್ಟಡ ಆಗ್ತಕ್ಕಂಥ ಮಾತುಗಳು ಅಂತ ಒಂದು ವಿಧಾನಸೌಧವನ್ನ ಅವರಿಗೆ ನಮ್ಮ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಸೊ ಇವತ್ತು ಶಾಶ್ವತ ದೀಪಾಲಂಕಾರ ಇರಲಿಲ್ಲ ವಿಧಾನಸೌಧದವರಿಗೆ ಇಲ್ಲಿ ಯಾವಾಗ ರಾಷ್ಟ್ರೀಯ ಮಾತ್ರ ನಾವು ಇದ್ದೆ ಆದರೆ ಇವತ್ತು ಶಾಶ್ವತವಾಗಿ ಸಾರ್ವಜನಿಕರಿಗೆ ಯಾವಾಗಲೂ ಕೂಡ ನೋಡಲಿಕ್ಕೆ ಸಿಗ್ತಕ್ಕಂಥ ರೀತಿನಲ್ಲಿ ವಿಧಾನಸೌಧದ ಒಂದು ಶಾಶ್ವತ ದೀಪಾಲಂಕಾರವನ್ನು ಮಾನ್ಯ ಖಾದರ್ ಅವರು ಮಾಡಿದ್ದಾರೆ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಸಾಯಂಕಾಲ ಇದು ಬಹಳ ಸುಂದರವಾಗಿ ಕಾಣಿಸುತ್ತೆ ಆಕರ್ಷಣೀಯವಾಗಿ ಕಾಣಿಸುತ್ತೆ ವರ್ಣರಂಜಿತವಾಗಿ ಕಾಣಿಸುತ್ತೆ ಅಂತ ಒಂದು ದೀಪಾಲಂಕಾರವನ್ನು ಮಾಡಿದ್ದಾರೆ ಸಾರ್ವಜನಿಕರು ಕರ್ನಾಟಕದ ಇರ್ಬೋದು ಅಥವಾ ದೇಶದ ಜನರಿರ್ಬೋದು ವಿದೇಶ ಇರ್ಬೋದು ಯಾರೇ ಜನರು ಕೂಡ ಇದನ್ನ ಕಣ್ತುಂಬಿಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಇದರಿಂದ ಇದರ ಮೆರುಗು ವಿಧಾನಸೌಧದ ಮೆರುಗು ಜಾಸ್ತಿ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಇದರ ಆಕರ್ಷಣೆ ಇನ್ನೂ ಜಾಸ್ತಿ ಆಗಿದೆ ಸೊ ಅಲ್ಲಿಕ್ಕಿಂತ ಮುಖ್ಯವಾಗಿ ಇದರ ಉದ್ದೇಶ ಇದೆಯಲ್ಲ ವಿಧಾನಸೌಧದ ಉದ್ದೇಶ ಇದೆಯಲ್ಲ ಅದು ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕಿಂತ ಅದನ್ನ ನಾವು ಎಲ್ಲರೂ ಕೂಡ ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಇದು ಒಂದು ಶಕ್ತಿ ಕೇಂದ್ರ ಅಂತ ಕರಿತೀವಿ ಈ ಶಕ್ತಿ ಕೇಂದ್ರ ನಮಗೆಲ್ಲರಿಗೂ ಕೂಡ ಶಕ್ತಿಯನ್ನು ಕೊಡಲಿ ಜನರ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂಥ ಪ್ರಯತ್ನ ಮಾಡಲಿಕ್ಕೆ ನಾವು ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ವೇದಿಕೆ ಹೆಚ್ಚು ಭಾಷಣ ಮಾಡ್ತಕ್ಕಂಥ ವೇದಿಕೆ ಅಲ್ಲ ಇದು ಶಾಶ್ವತ ದೀಪಾಲಂಕಾರ ನಾನು ಹೆಚ್ಚು ಮಾತನಾಡದೆ ಇದರ ಉಪಯೋಗವನ್ನು ಸಾರ್ವಜನಿಕರು ಪಡ್ಕಂಡಲಿ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಶುಭ ಕೋರಿ ಕರ್ನಾಟಕದ ಜನತೆಗೆ ಶುಭ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ